ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನು ಕತೆ, ಏನಿದು? ಸತ್ಯ ಗೊತ್ತಾಗ್ತದೆ, ಅದ್ರ ಜೊತೆಗೆ ಸತ್ಯದ ಒಳಗೊಂದು ಸತ್ಯ, ಗುಟ್ಟಿನೊಳಗೊಂದು ಗುಟ್ಟು. ಬ್ಲ್ಯಾಕ್ ರೋಸ್ ಅನ್ಕೊಂಡಿದ್ದು ಯಾರನೋ, ಬಟ್ ನಿಜವಾದ ಬ್ಲ್ಯಾಕ್ ರೋಸ್ ಯಾರು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯಗೆ ಸತ್ಯ ಗೊತ್ತಾಗ್ತಾ ಇದೆ, ಅದ್ರ ಜೊತೆಗೆ ನಿಜವಾದ ಬ್ಲ್ಯಾಕ್ ರೋಸ್ ರಿವೀಲ್ ಆಗ್ತಿದ್ದಾರೆ. ಅದರ ನಡುವೆ ಸಾಹಿತ್ಯ ಅನುರಾಧ ಟೀಚರ್ನ ಕರ್ಕೊಂಡಿದ್ದೆ ಕರ್ಣನ ಮುಂದೆ ಹೋಗ್ತಾಳ. ಏನು ಕತೆ ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನುರಾಧ ಟೀಚರೇ ಕರ್ಣನ ಅಮ್ಮ ಅನ್ನೋ ಸತ್ಯ ಸಾಹಿತ್ಯಕ್ಕೆ ಗೊತ್ತಾಗ್ಬಿಡತ್ತೆ. Because ಮನೆ ಒಳಗಡೆ ಹೋಗಿದ್ದೆ ಅನುರಾಧ ಟೀಚರ್ನ ಮಾತನಾಡಿಸ್ಬೇಕು ಅಂತ ಹೋಗ್ತಾಳೆ. Because ಅನುರಾಧನ ಅವ್ರ ಹೆಸರು ಅಂತ ತಿಳಿದುಕೊಳ್ಳೋದಕ್ಕೆ, ಜೊತೆಗೆ ಕರ್ಣನ ಅಮ್ಮನ ಹೆಸರು ಕೂಡ ಅನು ಅನ್ನೋದು ಅವಳಿಗೆ ಗೊತ್ತಿರೋದ್ರಿಂದಾಗೆ ಮನೆಗೆ ಹೋಗ್ತಿದ್ದಾಗೆ ಅಲ್ಲಿ ಅನುರಾಧ ಟೀಚರ್ ಇರೋದಿಲ್ಲ. ಹಾಗಾಗಿ ಅಲ್ಲೇ ಇರ್ತಕ್ಕಂಥ ಫೋಟೋನ ನೋಡ್ತಾಳೆ. ನೋಡಿದ್ದೆ ಕರ್ಣನ ಫೋಟೋ ಅಂತ ಗೊತ್ತಾಗ್ಬಿಡತ್ತೆ. ಅಲ್ಲಿ ಸಂಚು ಕೊಟ್ಟಿದ್ದ ಫೋಟೋನೇ ಆ ಫೋಟೋ ಆಗಿರತ್ತೆ. ಹಾಗಿದ್ರೆ ಕರ್ಣನ ಅಮ್ಮ ಅನುರಾಧ ಮಿಸ್ ಆಗಿದ್ರೆ ಇವ್ರ ಹೆಸರು ಅನುರಾಧನ, ರಾಧಾ ಮಿಸ್ ಕರ್ಣನ ಅಮ್ಮ ಅನುನ ಅಂತ ಶಾಕ್ ಆಗ್ತದಾಳೆ. ಅದ್ರ ಜೊತೆಗೆ ಅವರ ಫ್ಯಾಮಿಲಿ ಫೋಟೋ ಕೂಡ ನೋಡಿ ಅವಳು ಸ್ತಬ್ಧವಾಗಿಬಿಡ್ತಾಳೆ. ಅವಳಿಗೆ ಮಾತೆ ಬರ್ತಾ ಇಲ್ಲ ಸಾಹಿತ್ಯಗೆ ಅಂತ ಹೇಳ್ಬಹುದು. ಅತ್ತ ಕಡೆ ಮನೆಯವರೆಲ್ಲರೂ ಕೂಡ ಗಣಪತಿ ಪೂಜನ ಮಾಡುವುದಕ್ಕೆ ಮುಂದಾಗ್ತಿದ್ದಾರೆ. ವಿಸರ್ಜನಾ ಕಾರ್ಯಕ್ರಮ ಇದೆ. ಅದರ ನಡುವೆ ರಾಜೇಂದ್ರ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ದಾರೆ. Because ಕರ್ಣನ ಆ ಒಂದು ಬ್ಲ್ಯಾಕ್ ರೋಸ್ ವಿಷಯವಾಗಿ ಅಸಡ್ಡೆ ಮಾಡುವುದು ಬೇಡ ಅಂತ. ಆದರೆ ವಿಸರ್ಜನೆ ದಿನ ಭಾವ ಇಲ್ಲ ಅಂದರೆ ಹೇಗೆ, ನೀವೇ ಇರಬೇಕು ಭಾವ ಅಂತ ಹೇಳಿ ವನಜ್ ಅವರ ಗಂಡ ನಾನೇ ಹೋಗಿ ಪೊಲೀಸ್ ಅವ್ರ ಹತ್ರ ಬ್ಲ್ಯಾಕ್ ರೋಸ್ ಬಗ್ಗೆ ಮಾತನಾಡಿ ಬರ್ತೀನಿ ಅಂತ ಹೇಳಿ ಅವರು ಹೊರಡ್ತಾರೆ. ಹಾಗಾಗಿ ರಾಜೇಂದ್ರ ಅವರು ಹಾಗೆ ಅರುಂಧತಿ ಅವರು ಕಾರಣ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಗಣಪತಿ ವಿಸರ್ಜನೆಗೆ ರೆಡಿ ಆಗ್ತಿದ್ದಾರೆ. ಸಿಂಚು ಬಂದಿದೆ, ಹೇಗೆ ಕಾಣಿಸ್ತದೆ ನೀ ಕರ್ಣ ಅಂದಾಗ ತುಂಬ ಚೆನ್ನಾಗಿ ಕಾಣಿಸ್ತದೆ ಅಂತ ಏನೋ ಹೇಳ್ತಾರೆ. ಅದರ ನಡುವೆ ಇಲ್ಲಿ ಸಾಹಿತ್ಯ ಅವ್ರಿಗೆ ಸ್ವಲ್ಪ ಲೊಕೇಶನ್ನ ಕಳಿಸ್ಬಿಡ್ತೀಯಾ, ವಿಸರ್ಜನೆ ಎಲ್ಲಾಗ್ತದೆ ಅಂತ, ಸಾಹಿತ್ಯ ಅವ್ರು ಅಲ್ಲಿ ಬರ್ತಾರೆ ಅಂತ ಸಿಂಚುಗೆ ಹೇಳ್ತಾನೆ ಕರ್ಣ. ಇದರಿಂದ ಸಿಂಚುಗೆ ತುಂಬ ಬೇಜಾರಾಗತ್ತೆ. ಅಮ್ಮಂಗೆ ಗೊತ್ತಾಗತ್ತೆ ತನ್ನ ಮಗಳಿಗೆ ಬೇಜಾರಾಗ್ತದೆ ಅಂತ. ಆದರೂ ಕೂಡ ಸಹಿಸ್ಕೋ ಮಗಳೇ ಅಂತ ಕಣ್ಣಲ್ಲಿ ಸನ್ನೆ ಮಾಡ್ತಾರೆ. ನಂತರ ವಿಸರ್ಜನೆಗೆ ಎಲ್ಲ ರೀತಿಯ ಪೂಜೆಯನ್ನು ಕೂಡ ಮನೆಯವರು ಸೇರ್ಕೊಂಡು ಮಾಡ್ತಾರೆ. ನಂತರ ಗಣಪತಿ ಬಾಪ ಮೌರ್ಯ, ಮಂಗಳಮೂರ್ತಿ ಮೌರ್ಯ ಅಂತ ಹೇಳಿ ಗಣಪತಿಯನ್ನ ಕರ್ಣ ತಗೊಂಡ್ರೆ ಸಿಂಚು ಗೌರಿನ ತಗೊಂಡು ಆ ಒಂದು ಗಣಪತಿ ವಿಸರ್ಜನೆಗೆ ಇಡೀ ಫ್ಯಾಮಿಲಿ ಕಲ್ಯಾಣಿಗೆ ಹೋಗ್ತಾ ಇದೆ. ಆದರೆ ಇತ್ತ ಕಡೆ ಭರತ್ ಎಲ್ಲಿ, ಭರತ್ ಎಲ್ಲಿ ಅಂತ ಅರುಂಧತಿಯವರು ಕೇಳ್ತಿರ್ತಾರೆ. ನಾನೇ ಒಂದು ಕೆಲಸದ ಮೇಲೆ ಕಳ್ಸಿದ್ದೀನಿ, ವಿಸರ್ಜನೆಗೆ ಬಂದು ಬಿಡ್ತಾನೆ ಅಂತ ಹೇಳಿರ್ತಾನೆ. ಇಲ್ಲಿ ಭರತ್ನ ಕಳ್ಸಿರೋದು ಸಾಹಿತ್ಯನ ಫಾಲೋ ಮಾಡಿ ಹೋಗು ಅಂತ. Because ಸಾಹಿತ್ಯ ಎಲ್ಲಿ ಹೋಗ್ತಿದ್ದಾರೆ, ಏನು ಕತೆ ಅನ್ನೋದನ್ನ ಕರ್ಣಂಗೆ ಅಪ್ಡೇಟ್ ಬೇಕಾಗಿತ್ತು. ಅದೇ ಕಾರಣಕ್ಕೆ ಭರತ್ನ ಸಾಹಿತ್ಯ ಹಿಂದೆ ಬಿಟ್ಟಿದ್ದಾನೆ. ಸಾಹಿತ್ಯ ಅನುರಾಧ ಟೀಚರ್ ಮನೆಗೆ ಹೋಗಿರುವುದನ್ನ ಕೂಡ ಇಲ್ಲಿ ಕರ್ಣ ಇನ್ಫಾರ್ಮ್ ಮಾಡಿದ್ದಾನೆ ಕರ್ಣಂಗೆ ಭರತ್. ನಂತರ ಹೊರಗಡೆ ಕಾಯ್ತಾ ಇದ್ರೆ ಅಲ್ಲಿಗೆ ಬ್ಲ್ಯಾಕ್ ರೋಸ್ ರಿಷಿ ಬಂದಿದ್ದಾನೆ. ರಿಷಿ ಬಂದಿದ್ದೆ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾನೆ. ಅವನಿಗೆ ಅಲ್ಲಿ ಭರತ್ ಬಂದಿರೋದು ಏನೂ ಕೂಡ ಗೊತ್ತಿಲ್ಲ. ಈ ಕಡೆ ಅನುರಾಧ ಮಿಸ್ ಬರ್ತಾರೆ. ಅನುರಾಧ ಮಿಸ್ ಬರ್ತದಾಗೆ ಸಾಹಿತ್ಯನ ನೋಡಿ ಖುಷಿ ಆಗುತ್ತೆ. ಏನು ಸಾಹಿತ್ಯ, ಯಾವಾಗ ಬಂದೆ ಏನು ಅಂದಾಗ ನಾನು ಆಲ್ರೆಡಿ ಬಂದೆ ಮೇಡಮ್ ಅಂತ ಹೇಳ್ತಾರೆ. ನಂತರ ಮೇಡಮ್ ಸತ್ಯ ಗೊತ್ತಾಗೋಕೆ ತುಂಬ ಸಮಯ ಹಿಡಿಯೋದಿಲ್ಲ ಅಲ್ವಾ ಕೂಡ ತುಂಬ ಒಗ್ಟೊಗ್ಟಾಗಿ ಮಾತನಾಡ್ತಿದ್ದಾಳೆ. ಯಾಕೆ ಸಾಹಿತ್ಯ ಇವತ್ತು ಒಗ್ಟಾಗಿ ಮಾತಾಡ್ತಿದ್ಯಾ ಅಂದಾಗ, ಕೆಲವೊಮ್ಮೆ ಹಾಗೆ ಅಲ್ವಾ ಮೇಡಮ್ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಕರ್ಣನ್ಗೆ ಅವ್ರ ಅಮ್ಮ ಅಂದ್ರೇ ಆಗೋದಿಲ್ಲ, ಅವ್ರ ಅಮ್ಮ ಅಂದರೆ ತುಂಬ ಸಿಟ್ಟು ಮಾಡ್ಕೋತಾರೆ ಮೇಡಮ್ ಅಂದಾಗ, ಕಾಲ ಅಂತಕ್ಕಂಥದ್ದು ಎಲ್ಲವನ್ನ ಕೂಡ ಅರ್ಥ ಮಾಡಿಸುತ್ತೆ ಅಂದಾಗ, ಆದರೂ ಕೂಡ ಅವರು ಬಿಟ್ಟು ಹೋಗಬಾರ್ದಿತ್ತಲ್ವ ಕರ್ಣನ್ನ, ಚಿಕ್ಕ ಮಗುನ ಗಂಡನ ಬಿಟ್ಟು ಯಾಕೆ ಹೋಗಬೇಕಿತ್ತು? ಅಂಥ ಸಮಸ್ಯೆ ಏನಾದರೂ ಇದ್ದಿದ್ರೆ ಖಂಡಿತವಾಗ್ಲೂ ಮನೆಯಲ್ಲೇ ಬಗೆಹರಿಸ್ಕೋಬಹುದಿತ್ತಲ್ವ, ಆ ರೀತಿ ಬಿಟ್ಟು ಹೋಗೋದು ತಪ್ಪಲ್ವಾ ಅಂತ ಹೇಳಿ ಅನುರಾಧ ಅವ್ರ ಮುಂದೆ ಅವ್ರದ್ದೇ ವಿಷಯ ಮಾತಾಡಿದಾಗ ಅನುರಾಧ ಅವ್ರಿಗೆ ಒಂದು ರೀತಿ ಆಗ್ತದೆ. ಅವ್ರ ಕತೆ ಏನಿತ್ತು, ಸಮಯ ಅನ್ನೋದು ಎಲ್ಲವನ್ನ ಕೂಡ ತಿಳಿಸುತ್ತೆ ಅಂದಾಗ ಕಾಲಗೋಸ್ಕರ ಕಾಯ್ಕೊಂಡು ಇರುವುದಕ್ಕಾಗೋದಿಲ್ಲ ಮೇಡಮ್, ನಾವೇ ಸನ್ನಿವೇಶನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ ಅಂತ ಕೂಡ ಹೇಳ್ತಾಳೆ ಸಾಹಿತ್ಯ. ಯಾಕಿಷ್ಟು ಒಗ್ಟೊಗ್ಟಾಗಿ ಮಾತನಾಡ್ತಿದ್ಯಾ ಇವತ್ತು ಅಂತ ಟೀಚರ್ ಕೇಳಿದಕ್ಕೆ ಎಲ್ಲವೂ ಕೂಡ ಗೊತ್ತಾಗುತ್ತೆ, ಬನ್ನಿ ಮೇಡಮ್ ನನ್ನ ಜೊತೆ ಅಂತ ಹೇಳಿ ಮೇಡಮ್ ಬೇಡ ಅಂತ ಹೇಳಿದ್ರು ಕೂಡ ಎಳೆದುಕೊಂಡು ಕರ್ಕೊಂಡು ಹೋಗ್ತಿದ್ದಾಳೆ. ಎಲ್ಲಿಗೆ ಏನು ಅಂದಾಗ ನೀವು ಹೋದಾಗ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಭರತ್ ಕೂಡ ನೋಡ್ತಿದ್ದಾನೆ, ಆಟೋ ಹೊತ್ಕೊಂಡು ಹೋಗ್ತಾರೆ. ಈ ಕಡೆ ರಿಷಿ ಕೂಡ ನೋಡಿದೆ ಫಾಲೋ ಮಾಡಬೇಕು ಅನ್ಕೋತಾನೆ, ಬಟ್ ಅವನ ಒಂದು ಗಾಡಿಲೇ ಬ್ಲ್ಯಾಕ್ ರೋಸ್ ಇರುತ್ತೆ. ಏನಪ್ಪ ನನ್ನ ಗಾಡಿಗೆ ಬ್ಲ್ಯಾಕ್ ರೋಸ್ ಇಟ್ರ ಅಂತ ಅನ್ಕೊಂಡು ಹುಡ್ಕೊಂಡು ಹೋಗ್ತಿದ್ದಾನೆ. ಈ ಕಡೆ ಭರತ್ ಕೂಡ ಬ್ಲ್ಯಾಕ್ ರೋಸ್ ರಿಷಿನ ನೋಡಿದ ಅಣ್ಣಂಗೆ ಕಾಲ್ ಮಾಡಿ ರಿಷಿ ಇಲ್ಲಿಗೆ ಬಂದಿದ್ದಾನಣ್ಣ ಅಂದಾಗ ಅವ್ನು ಏನು ಮಾಡಿದ್ರು ಕೂಡ ನಂಗೆ ಅಪ್ಡೇಟ್ ಮಾಡು ಅಂತ ಹೇಳ್ತಾನೆ. ಇಲ್ಲಿ ಕರ್ಣ ಆ ಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿದ್ದಾನೆ. ಎಲ್ಲರೂ ಕೂಡ ಡ್ಯಾನ್ಸ್ ಕೊಂತ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ ಅಲ್ಲಿ ಹುಡುಗರು. ನಂತರ ಈ ಕಡೆ ರಿಷಿ ಮಾತ್ರ ಬ್ಲ್ಯಾಕ್ ರೋಸ್ನ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಿದ್ದಾನೆ. ಅಲ್ಲಿ black rose black rose receive ಮಾಡು ರಿಷಿ ಅಂತ ಹೇಳಿ ಫೋನ್ ಬಡ್ಕೋತಾ ಇದೆ. ಅಲ್ಲಿ ಇನ್ಯಾವುದೋ ವ್ಯಕ್ತಿ ಇದ್ದಾರೆ. ಹಾಗಿದ್ರೆ ಇಷ್ಟು ದಿನ ಇದ್ದಂಥ ರಿಷಿ ಬ್ಲ್ಯಾಕ್ ರೋಸ್ ಅಲ್ವಾ? ಬ್ಲ್ಯಾಕ್ ರೋಸ್ ಇಂದ ಇನ್ಯಾವ ಮಹಾಕಾಯಿ ಇರ್ಬೋದು? ಫೈನಲಿ ಯಾರು ಬ್ಲ್ಯಾಕ್ ರೋಸ್ ಆಗಿರೋದು, ಯಾರು ರಿಷಿ ಕಾಲ್ ಮಾಡ್ತಿರೋದು? ರಿಷಿ ಕಾಲ್ ರಿಸೀವ್ ಮಾಡ್ತಾನೆ. ಏನು ಸರ್ ನನಗೆ ಬ್ಲ್ಯಾಕ್ ರೋಸ್ ಇಟ್ಟಿದ್ದೀರಾ, ನೀವು ಹೇಳ್ದಾಗೆ ಪ್ರತಿಯೊಂದು ಕೆಲಸ ಕೂಡ ಮಾಡಿದ್ದೀನಿ ನಾನು ಅಂದಾಗ ನೀನೇನು ಮಾಡ್ದೆ, ಬೆಂಕಿ ಯಾಕೆ ಹಚ್ಚುತ್ತೆ ಅಂತ ಕೇಳ್ತಿದ್ರೆ, ಅಯ್ಯೋ ಅದು ಅಪ್ಪಿ ತಪ್ಪಿ ಆಗೋಯ್ತು, ನಾನಿಷ್ಟೆಲ್ಲ ಮಾಡಿದ್ಮೇಲೆ ನನಗೇನು ಅವಶ್ಯಕತೆ ಇದೆಯೋ ಅದನ್ನು ಕೂಡ ಸ್ವಲ್ಪ ಮಾಡ್ಕೋಬೇಕಾಗತ್ತಲ್ವ, ನನಗೇನು ಬೇಕೋ ಅದನ್ನು ಕೂಡ ನಾನು ಸ್ವಲ್ಪ ಮಾಡ್ಕೋತಿದ್ದೀನಿ ಅಂದಾಗ ಇನ್ನೂ ನಿನ್ನ ಕೆಲಸ ಮುಗೀತು, ಇನ್ನು ಈ ಬ್ಲ್ಯಾಕ್ ರೋಸ್ನ ಸ್ಟಾಪ್ ಮಾಡು ಅಂತ ಹೇಳ್ತಿದ್ದಾರೆ. ಅವೆಲ್ಲ ಆಗೋದಿಲ್ಲ, ನೀವು ಬ್ಲ್ಯಾಕ್ ರೋಸ್ ಹಂಗೆ ಮಾಡು ಅಂದರೆ ನಾನೆಲ್ಲ ಕೂಡ ಮಾಡಿದೆ, ಈಗ ನನ್ನ ಕೆಲಸ ಏನಾಗಬೇಕು ಅದು ನನಗೆ ಆಗಲೇಬೇಕು, ಅದಾಗದೆ ಅಂತೂ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಹೋಗೋನಲ್ಲ, ನೀವು ಏನೇ ಮಾಡಿದ್ರು ಕೂಡ ನಾನು ಏನು ಮಾಡಬೇಕು ಅದನ್ನು ನಾನು ಮಾಡ್ಕೋತೀನಿ ಅಂತ ಸಾಹಿತ್ಯ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ರಿಷಿ ಹೇಳಿದ್ದ. ಕಾಲ್ ಕಟ್ ಮಾಡಿಬಿಡ್ತಾರೆ. ಹಾಗಿದ್ರೆ ನಿಜವಾದ ಬ್ಲ್ಯಾಕ್ ರೋಸ್ ರಿಷಿ ಅಲ್ಲ, ಹಾಗಿದ್ರೆ ರಿಷಿಯಿಂದ ಇರ್ತಕ್ಕಂಥ ಆ ವ್ಯಕ್ತಿ ಯಾರು? ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಎಲ್ಲಕ್ಕಿಂತ ಅನುಮಾನ ಬರ್ತಿರೋದೇ ವನಜ್ ಅವರ ಗಂಡನ ಮೇಲೆ. ವನಜ್ ಅವರ ಗಂಡನೇ ರಿಷಿಗೆ ಬ್ಲ್ಯಾಕ್ ರೋಸ್ ಆಗಿ ಆಕ್ಟ್ ಮಾಡೋದಕ್ಕೆ ಹೇಳಿರ್ತಕ್ಕಂಥ ತುಂಬಾ ಚಾನ್ಸಸ್ ಕೂಡ ಇದೆ. ಅದ್ರ ಜೊತೆ ಆ ವ್ಯಕ್ತಿ ಹಿಂದೆ ಕೂಡ ಇನ್ಯಾರ್ದೋ ಮತ್ಯಾರ್ದೋ ಕೈ ಇರಬಹುದು ಅಂತ ಕೂಡ ಅನ್ನಿಸ್ತಾ ಇದೆ. ಅದು ಬೇರೆ ಯಾರ್ದು ಅಲ್ಲ, ಅರುಂಧತಿ ಅಂತ ಅರ್ಥ ಆಗ್ತಾ ಇದೆ. ಹಾಗಿದ್ರೆ ನಿಜವಾದ ಬ್ಲ್ಯಾಕ್ ರೋಸ್ ಅರುಂಧತಿರ ಅಥವಾ ವನಜ್ ಅವರ ಗಂಡನ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿದೆ. ತದನಂತರ ರಿಷಿಯನ್ನು ಸಾಹಿತ್ಯ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಫಾಲೋ ಮಾಡ್ತಿದ್ರೆ ಈ ಕಡೆ ಭರತ್ ಕೂಡ ರಿಷಿನ ಫಾಲೋ ಮಾಡ್ತಿದ್ದಾನೆ. ಫೈನಲಿ ಇಲ್ಲಿ ಅನುರಾಧ ಟೀಚರ್ನ ಕರ್ಕೊಂಡು ಸಾಹಿತ್ಯ ಲೊಕೇಶನ್ಗೆ ಬಂದೇ ಬಿಡ್ತಾಳೆ. ಈ ಕಡೆ ಲೊಕೇಶನ್ ಹತ್ರ ಇದ್ದಂಗೆ ಈ ಕಡೆ ಕರ್ಣನ್ ಕಾಲ್ ಮಾಡ್ತಾಳೆ. ಎಲ್ಲಿದ್ದೀರಾ ಸಾಹಿತ್ಯ ಅವರೇ, ತಡ ಆಗ್ತದೆ ಅಂತ ಹೇಳ್ತಿದ್ರೆ ನಾನು ಆಲ್ರೆಡಿ ನೀವು ಹೇಳಿರೋ ಜಾಗಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾಳೆ. ಹೌದಾ, ನಾನು ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಲ್ರೆಡಿ ಅಲ್ಲಿ ವಿಸರ್ಜನಾ ಕಾರ್ಯಕ್ರಮಕ್ಕೆ ಎಲ್ಲ ಕೂಡ ರೆಡಿ ಆಗಿದೆ. ಇಲ್ಲಿ ಅನುರಾಧ ಟೀಚರ್ ನನಗೆಲ್ಲ ಕರ್ಕೊಂಡು ಬಂದಿದ್ಯಾ ಅಂದಾಗ ಎಲ್ಲ ಕರ್ಕೊಂಡು ಬಂದಿದ್ದೀನಿ ಅಂತ ಕೇಳ್ತಿದ್ರ. ಮೇಡಮ್, ನಿಮ್ಮ ಫ್ಯಾಮಿಲಿ ಇರೋ ಕಡೆ ನನಗೆ ತುಂಬ ಚೆನ್ನಾಗಿ ಗೊತ್ತು ಮೇಡಮ್ ಅಂದಾಗ ಏನು ಮಾತಾಡ್ತಿದ್ಯಾ ಸಾಹಿತ್ಯ ಅಂದಾಗ ಕರ್ಣನ್ ಮನೆ ಫ್ಯಾಮಿಲಿ ಇಲ್ಲಿ ಬಂದಿದೆ, ಗಣಪತಿ ವಿಸರ್ಜನಾ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಿದ್ದೀನಿ, ಅವ್ರು ನಿಮ್ಮನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಅಂದಾಗ ನಾನು ಬರೋದಿಲ್ಲ ಅಂತಾರೆ. ಯಾಕೆ ಮೇಡಮ್ ಬರಲ್ಲ ನೀವು? ಯಾಕೆ ಕರ್ಣ ನಿಮ್ಮ ಮಗ ಅಂತಾನ, ರಾಜೇಂದ್ರ ಪ್ರಸಾದ್ ಅವರು ನಿಮ್ಮ ಗಂಡ ಅಂತಾನ, ಇಲ್ಲಿರೋದು ನಿಮ್ಮ ಫ್ಯಾಮಿಲಿ ಅಂತಾನ ಅಂದ ತಕ್ಷಣ ಈ ಕಡೆ ಶಾಕ್ ಆಗ್ತಿದ್ದಾರೆ ರಾಧಾ ಟೀಚರ್. ಏನು ಮಾತಾಡ್ತಿದ್ಯಾ ಸಾಹಿತ್ಯ ಅಂದಾಗ ನನಗೆಲ್ಲ ಕೂಡ ಗೊತ್ತು ಮೇಡಮ್, ನೀವು ಇಷ್ಟು ದಿನ ನನ್ನ ಹತ್ರ ಏನು ಹೇಳ್ತಿದ್ರು ಅದು ಎಲ್ಲವೂ ಕೂಡ ಕರ್ಣ ಅವ್ರ ಬಗ್ಗೆ ಅಂತ ನನಗೆ ಗೊತ್ತಿದೆ, ನಾನು ಫೋಟೋ ನೋಡಿದ್ದೀನಿ, ಎಲ್ಲ ಕೂಡ ನನಗೆ ಸತ್ಯ ಅರ್ಥ ಆಗಿದೆ, ನೀವಿನ್ನು ಮುಚ್ಚುಮರೆ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ, ಬನ್ನಿ ಮೇಡಮ್ ನಿಮ್ಮ ಫ್ಯಾಮಿಲಿ ಮುಂದೆ ಎಲ್ಲವನ್ನ ಕೂಡ ಹೇಳ್ಕೊಳ್ಳಿ, ಎಲ್ಲ ಕೂಡ ಸರಿ ಹೋಗ್ಲಿ, ಕರ್ಣ ಅವ್ರಿಗೆ ಅವ್ರ ಅಮ್ಮನ ಮೇಲೆ ಕೋಪ ದ್ವೇಷ ಇದೆ, ಎಲ್ಲ ಕೂಡ ಸರಿ ಹೋಗ್ಲಿ ಅಂತ ಹೇಳ್ತಿದ್ರೆ ಇಲ್ಲ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತ ಹೇಳಿ ಸಾಹಿತ್ಯನ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಅನುರಾಧ ಟೀಚರ್. ಹಾಗಿದ್ರೆ ಇಲ್ಲಿ ಕರ್ಣ ಬರ್ತಿದ್ದಾಗೆ ಅನುರಾಧ ಟೀಚರ್ ನೀನು ನೋಡ್ತಾನೆ, ಹಾಗಿದ್ರೆ ಅವರ ಫ್ಯಾಮಿಲಿ ಮುಂದೆ ಹೋಗೇ ಬಿಡ್ತಾರೆ ಅನುರಾಧ ಟೀಚರ್ ಅಥವಾ ಸಾಹಿತ್ಯನೇ ಅನುರಾಧ ಟೀಚರ್ನ ಕಾಪಾಡ್ತಾಳೆ? ಏನಾಗುತ್ತೆ ಫೈನಲಿ ಇಲ್ಲಿ ರಾಜೇಂದ್ರ ಪ್ರಸಾದ್ ಹಾಗೆ ಅನುರಾಧ ಟೀಚರ್ನ ಮುಖಾಮುಖಿಯಾಗೆ ಬಿಡುತ್ತೆ, ಎಲ್ಲ ಸತ್ಯ ಕೂಡ ಸ್ಫೋಟಗೊಳ್ಳುತ್ತಾ. ಯಾರ ಮುಖಾಮುಖಿ ಆಗುತ್ತೋ ಅನುರಾಧ ಟೀಚರ ಹಾಗೆ ಅರುಂಧತಿ ಅವರ ಮುಖ ಮುಖ್ಯ ಆಗ್ಬಿಡತ್ತ. ಮುಖಾಮುಖಿ ಆಗ್ತಿದ್ದಾಗೆ ಅರುಂಧತಿಯ ಮುಖವಾಡ ಕಳ್ಚಿ ಬೀಳುತ್ತ. ಏನ್ ಕತೆ ಏನು ಮುಂದಿನ ವಿಡಿಯೋ.